ಎಲ್ರಿಗೂ ನಮಸ್ತೆ, ನಾನು Jayashree Tumkur ಇಂದ. ನಾವು ನಮ್ಮ ಮನೆಗಳಿಗೆ ಗ್ಯಾಸ್ ಪೈಪ್ಲೈನನ್ನು ಅಳವಡಿಸ್ಕೊಂಡ್ರೆ ಅದರಿಂದ ಏನು ಪ್ರಯೋಜನ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ನೋಡಿ, ಗ್ಯಾಸ್ ಪೈಪ್ಲೈನು ಅಲ್ಲಿ ಕೊರ್ಕೊಂಡಿದ್ದಾರೆ. ಮೇಲ್ಗಡೆ ಚಿಮ್ನಿ ಪೈಪ್ಲೈನಿಗೋಸ್ಕರ ಅಲ್ಲಿ ಕೂಡ ಗೋಡೆನ ಕೊರ್ಕೊಂಡಿದ್ದಾರೆ. ಆ ಚಿಮ್ನಿ ಕೊರ್ಕೊಂಡಿದ್ದ ದಿವಸನೇ ನಾವು ಕೂಡ ಕೆಳಗಡೆನೆ ಹಾಗೆಯೇ ಪೈಪು ಗ್ಯಾಸ್ ಪೈಪ್ಲೈನ್ ಕೂಡ ನಾವು ಮಾಡಿಸ್ಕೊಂಡ್ವಿ. ಯಾತಕ್ಕೆ ಅಂತ ಅಂದರೆ, ಈಗ ಈಗ ನೋಡಿ ಗೋಡೆ ಕೊರ್ಕೊಂಡಿದ್ದಾರಾ, ಅದರೊಳಗಡೆ ರಬ್ಬರ್ ಟ್ಯೂಬ್ ಹಾಕಿದ್ರೆ ಈ ಥರ ಈಗ ಅವ್ರು ಬೆಂಡ್ ಮಾಡಿ ಎಲ್ಲ ಹಾಕ್ತಾ ಇದ್ದಾರಲ್ಲ, ಆ ಥರ ನಮ್ಮ ರಬ್ಬರ್ ಟ್ಯೂಬ್ ಎಲ್ಲ ನಿಂತ್ಕೊಳೋದಿಲ್ಲ. ಈಗ ಈಗ ಇವ್ರು ಏನು ಮಾಡ್ತಿದ್ದಾರೆ ನೋಡಿ, ಅದನ್ನು ಅದು ಕಾಪರ್ ವೈರ್ಸ್ ಅದರೊಳಗಡೆ ಇರುತ್ತಂತೆ. ಅದರೊಳಗೆ ಅದನ್ನು ನೀಟಾಗಿ ಬೆಂಡ್ ಮಾಡಿಬಿಟ್ಟು ಗೋಡೆಗೆ ಕರೆಕ್ಟಾಗಿ ಅದನ್ನು ಅಡ್ಜಸ್ಟ್ ಮಾಡಿ ಹಾಗೆ ನಿಲ್ಲಿಸ್ತಾರೆ ಅವರು. ಆಮೇಲೆ ಇಲ್ಲಿ ಹೊರ್ಗಡೆ ಒಂದು ನಾವು ರಬ್ಬರ್ ಟ್ಯೂಬನ್ನು ಅದಕ್ಕೆ ಫಿಕ್ಸ್ ಮಾಡ್ಕೋಬೋದು. ಹಾಗೆಯೇ ಬೇಕು ಅಂದರೆ ಒಳಗಡೆ ಕೂಡ ಅಲ್ಲಿ ಆಫು ಆನು ಇರುತ್ತೆ, ಅಲ್ಲಿ ಕೂಡ ನಾವು ಆಫು ಆನು ಮಾಡಿಕೊಂಡು ಅಲ್ಲಿ ಕೂಡ ಒಂದು ರಬ್ಬರ್ ಟ್ಯೂಬನ್ನು ಕನೆಕ್ಷನ್ನು ನಾವು ನಮ್ಮ ಗ್ಯಾಸ್ ಸ್ಟವಿಗೆ ಕೊಟ್ಕೊಂಡ್ರೆ ಅಲ್ಲಿ ನಾವು ಅಡುಗೆ ಆಗ್ತಿದ್ದಂಗೆ ಅಲ್ಲಿ ಆಫ್ ಮಾಡಿಬಿಟ್ರೆ ನಮಗೇನು ಟೆನ್ಷನ್ನೇ ಇರೋದಿಲ್ಲ. ಸಿಲಿಂಡ್ರು ಸಿಲಿಂಡ್ರು ನೋಡಿ ಇಲ್ಲಿ ಹೊರ್ಗಡೆ ಇರುತ್ತೆ. ಅದು ಮನೆ ಸೇಫ್ಟಿಗೋಸ್ಕರ ನಾವು ಸಿಲಿಂಡ್ರನ್ನ ಹೊರ್ಗಡೆ ಇಟ್ಕೊಂಡ್ರೇ ಒಳ್ಳೆಯದು. ಏನಾದರೂ ಆಕಸ್ಮಿಕ ಯಾವುದಾದ್ರೂ ತೊಂದರೆಗಳಾದ ಪಕ್ಷದಲ್ಲಿ ಇದು ಸಿಲಿಂಡ್ರ್ ಹೊರ್ಗಡೆ ಇದ್ದರೆ ಮನೆಗಳಿಗೆ ಆಗುವಂಥ ಡ್ಯಾಮೇಜನ್ನು ಇದು ತಪ್ಪಿಸುತ್ತೆ. ಇದು ಅವರು ಪೈಪ್ಲೈನು ಕೊರಿಯೋರ್ಗೆ ಡ್ರಿಲ್ಲಿಂಗ್ ಮಿಷಿನ್ ಇರುತ್ತಲ್ಲ, ಅವ್ರಿಗೆ ಹೇಳಿದ್ರೆ ಅದು ಮೆಟೀರಿಯಲ್ ಕೂಡ ತೊಗೊಂಬಂದಿರ್ತಾರೆ. ಅದು ಮೆಟೀರಿಯಲ್ ಕಾಸ್ಟ್ ಏನಿರುತ್ತೆ ಅದಕ್ಕೆ ತೊಗೊತಾರೆ. ಒಟ್ಟಿನಲ್ಲಿ ನಮಗೆ ಚಿಮ್ನಿ ಪೈಪ್ಲೈನ್ ಕೊರಿಯೋದಕ್ಕೆ ಮತ್ತು ಗ್ಯಾಸ್ ಪೈಪ್ಲೈನ್ ಕೊರಿಯೋದಕ್ಕೆ ಮತ್ತು ಅದಕ್ಕೆ ಅದು ಗ್ಯಾಸ್ ಪೈಪ್ಲೈನಿಗೆ ಅದು ಪೈಪು ಹಾಕೋದಕ್ಕೆ ಎಲ್ಲದನ್ನು ಸೇರಿ ಮೂರು ಸಾವಿರ ರೂಪಾಯಿ ತೊಗೊಂಡ್ರು ಒಟ್ಟಿನಲ್ಲಿ ನಮಗೆ. ಸಾಮಾನ್ಯ ಅವರು ಒಂದೇ ಒಂದು ಮಾಡಿಸಿದ್ರೆ ಒಂದೂವರೆ ಸಾವಿರ ತೊಗೋತಾರಂತೆ. ನಮಗೀಗ ಎರಡನ್ನೂ ಮಾಡಿಸಿ ಅದು ಗ್ಯಾಸ್ ಪೈಪ್ಲೈನಿಂದು ಮೆಟೀರಿಯಲ್ ಕೂಡ ಅದು ಪೈಪ್ ಹಾಕಿದಾರಲ್ಲ, ಈಗ ನೋಡಿ ಅದು ಸುತ್ತುತ್ತಾ ಇದ್ದಾರೆ ಅದು ಅದಕ್ಕೂ ಕೂಡ ಎಲ್ಲದನ್ನು ಸೇರಿ ನಮಗೆ ಈಗ ಮೂರು ಸಾವಿರ ರೂಪಾಯಿ ಅವ್ರು ಚಾರ್ಜ್ ಮಾಡಿದ್ರು. ನಾವೀಗ ಹೊರಗಡೆ ಸಿಲಿಂಡ್ರ್ ಇಟ್ಬಿಟ್ಟು ಅದಕ್ಕೆ ಒಂದು ಗ್ರಿಲ್ ಮಾಡಿಸಿದ್ರೆ, ಬೀಗ ಮಾಡಿಸ್ ಹಾಕೋ ಆಗೋ ಥರ ಮಾಡ್ಕೊಂಡ್ರೆ ಸಿಲಿಂಡ್ರಿಗೆ ಏನೂ ತೊಂದರೆ ಇರೋದಿಲ್ಲ. ಸಿಲಿಂಡ್ರಿಂದ ಅದಕ್ಕೆ ಇಲ್ಲಿ ಇದು ಕನೆಕ್ಷನ್ ಮಾಡ್ತಾ ಇದ್ದಾರಲ್ಲ, ಅಲ್ಲಿಗೆ ಒಂದು ರಬ್ಬರ್ ಟ್ಯೂಬ್ ಕನೆಕ್ಷನನ್ನು ನಾವು ತಗೋಬೇಕಾಗುತ್ತೆ. ಒಳಗಡೆ ಮತ್ತು ಇನ್ನೂ ಒಂದು ಕನೆಕ್ಷನನ್ನು ಒಳಗಡೆ ಅಂದರೆ ಗ್ಯಾಸಿಂದ ಮತ್ತು ಈ ಪ ಈ ಪೈಪಿಗೆ ಮತ್ತು ಇನ್ನೂ ಒಂದು ನಾವು ಪೈಪನ್ನು ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ ನಾವು. ಒಟ್ಟಿನಲ್ಲಿ ಮಧ್ಯ ಇದು ಗೋಡೆಗೆ ಮಾತ್ರ ಇದು ಬಂದಿರುತ್ತೆ. ಇದು ಆ ಕಡೆ ಈ ಕಡೆ ಎರಡು ಸೈಡನ್ನು ರಬ್ಬರ್ ಟ್ಯೂಬನ್ನೇ ನಾವು ಹಾಕೋಬೇಕಾಗುತ್ತೆ.
ಇದಿದೆಯಲ್ಲ, ಈಗ ನಾನು ಇಲ್ಲಿ ಒಂದು ಕಾಲರ್ ಹಾಕ್ತೀನಿ.
ಹಾಂ
ಕಾಲರ್ ಹಾಕಿದ್ರೆ ಈ ಕಾಲರ್ಗೆ ಒಂದು ರಬ್ಬರ್ ಪೈಪ್ ಬರುತ್ತೆ.
ಹಾಂ
ಮತ್ತೆ ಬಂದ್ಬಿಟ್ಟು ರಿಂಚ್ಕೊಳಪ್ಪ, ಇನ್ನೊಂದು ಒಳಗಡೆ ಒಂದು ರಬ್ಬರ್ ಪೈಪ್ ಬರುತ್ತೆ. ಇದು ಯಾಕೆ ಹಾಕ್ಸೋದಂದ್ರೆ ಸೇಫ್ಟಿ ಇರುತ್ತೆ, ಹೊರಗಡೆ ಇರುತ್ತೆ, ಮತ್ತೆ ಕಂಟ್ರೋಲರ್ ಆಗುತ್ತೆ. ಅಗಲಗಲ ಪದೇ ಪದೇ ರಬ್ಬರ್ ಪೈಪ್ ಹೋಗಲ್ಲ. ಈಗ ರಬ್ಬರ್ ಪೈಪ್ ನಾನು ಮಡಚಿ ಹಾಕ್ಬಿಟ್ರೆ ಒಳಗಡೆಯಿಂದ ಬೇಗ ಹೋಗ್ಬಿಡುತ್ತೆ ರಬ್ಬರ್ ಪೈಪ್. ಇದು ಲೈಫ್ ಬರುತ್ತೆ ಕಾಪರ್ದು.
ಹಾಂ ಈಗ ರಬ್ಬರ್ ಪೈಪ್ ಎಲ್ಲಿ ಹಾಕ್ತೀರಾ?
ಇದು ರಬ್ಬರ್ ಪೈಪ್ ಇಲ್ಲಿ ನಿಮ್ಮ ಇರುತ್ತಲ್ಲ, ಬರ್ತಿರಲ್ಲ, ಇಲ್ಲಿಗೊಂದು ಪೈಪ್, ಇಲ್ಲಿ ಸಿಲಿಂಡರ್, ಅಲ್ಲಿಗೊಂದು ಪೈಪ್, ಇಷ್ಟು
ಹಾಂ ಹಾಂ ಓ, ಇದು ಮಧ್ಯ ಗೋಡೆಗೆ ಇದು.
ಗೋಡೆಗೆ ಅದು ಮೇಡಮ್.
ಹಾಂ ಹಾಂ ಆ ಕಡೆನೂ ಒಂದು ರಬ್ಬರ್ ಪೈಪ್ ಹಾಕಬೇಕು, ಈ ಕಡೆನೂ ಒಂದು ರಬ್ಬರ್ ಪೈಪ್ ಹಾಕೋಬೇಕು.
ಹಲೋ ನಕ್ಕು ಬೇಟೆ ಥೋಡಾ ಆರು ಮೈ ಕೋನ್ ಹೇ ದುಕಾನ್ ಮೇ ಕೋನ್ ಹೇ ಖಾನೆ.
ಹ್ಞೂ ಸರಿ.
ಅದು ಬೇಗ ಹೋಗ್ಬಿಡುತ್ತೆ, ಪದೇ ಪದೇ ಚೇಂಜ್ ಮಾಡ್ತಿರ್ಬೇಕು. ಮತ್ತೆ ನಿಮ್ಗೆ ಕಂಟ್ರೋಲರ್ ಹಾಕೊಳಕ್ ಬರೋದಿಲ್ಲ. ಇದು ಯಾಕೆ ಗ್ಯಾಸ್ ಪೈಪ್ ಲೈನ್ ಮಾಡ್ತೀವಿ ಅಂದ್ರೆ, ಗ್ಯಾಸ್ ಪೈಪ್ ಲೈನ್ ಒಳಗಡೆ ಕಾಪರ್ ಬರುತ್ತೆ, ಮೇಲ್ಗಡೆ ಸ್ಲೀವ್ ಬರುತ್ತೆ. ನಿಮ್ಗೆ ಅಲ್ಲಿ ಒಂದು ಕಂಟ್ರೋಲ್ ಇದೆ, ನಾಬ್ ಹಾಕಿದ್ದೀನಿ, ಆ ಕಡೆ ಒಂದು ಆನ್ ಅಂಡ್ ಆಫ್ ವಾಲ್ ಹಾಕ್ಬಿಡ್ತೀನಿ. ನೀವು ಹೋಗ್ಬೇಕಾದ್ರೆ ಸಾಯಂಕಾಲ ಅಡುಗೆ ಮುಗಿದ್ಬಿಟ್ಟು ಅಲ್ಲೇ ಆಫ್ ಮಾಡಿ ಹಂಗೆ ಹೋಗ್ಬೋದು, ಇಲ್ಲಿ ಬರೋದು ಅವಶ್ಯಕತೆ ಇರಲ್ಲ. ಅದಕ್ಕೋಸ್ಕರ ಇದು ಬಳಸ್ತೀವಿ.
ಈಗ ಒಳಗಡೆ ಒಂದು ಆಫು, ಇದು ಏನು ಮುಟ್ಟಂಗಿಲ್ಲ, ನಾವು ಟಚ್ ಮಾಡಂಗಿಲ್ಲ.
ಇದು ಏನು ಮುಟ್ಟಂಗಿಲ್ಲ. ಇಲ್ಲಿ ಕೆಳಗಡೆ ರೆಗ್ಯುಲೇಟರ್ ನಲ್ಲಿ ಸಿಲಿಂಡರ್ ಕಲೆಕ್ಷನ್ ರೆಗ್ಯುಲೇಟರ್ ನಲ್ಲಿ ಹಾಫ್ ಆನ್ ಇರುತ್ತೆ, ಎಲ್ಲನೂ ನಡೆಯುತ್ತೆ, ಅಲ್ಲೇ ಆಫ್ ಆಗುತ್ತಲ್ಲ ನಿಮ್ಗೆ ಕಂಟ್ರೋಲರ್ ಅಲ್ಲೇ ಆಗ್ಬಿಡುತ್ತೆ.
ಇಲ್ಲಿ ಸಿಲಿಂಡರ್ ಕನೆಕ್ಷನ್. ಹಾ, ಈಗ ರೆಗ್ಯುಲೇಟರ್ ಆಫ್ ಮಾಡ್ಬೋದಿದ್ರು ನಡೆಯುತ್ತೆ. ಹಾ, ಮನೆ ಒಳಗಡೆ ಗ್ಯಾಸ್ ಪೈಪ್ ಲೈನಿನ ಈ ಸೈಡು ಕಂಟ್ರೋಲರ್ನ ಫಿಕ್ಸ್ ಮಾಡ್ತಾ ಇದ್ದಾರೆ. ಈಗ ಅಲ್ಲಿ ಹೊರ್ಗಡೆ ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿದ್ದಾದಮೇಲೆ ಇಲ್ಲಿ ಕಂಟ್ರೋಲರ್ ಫಿಕ್ಸ್ ಮಾಡ್ತಾರೆ. ನನ್ನ ಈ ವಿಡಿಯೋ ನೋಡ್ತಾ ಇರೋಂಥ ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳು. ಇನ್ನೂ ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.
ರಬ್ಬರ್ ಪೈಪ್ ಹಾಕ್ತೀನಿ ಅಂದ್ರೆ ಇದು ಇದೆಯಲ್ಲ,
ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡಿ.
ರಬ್ಬರ್ ಪೈಪ್ ಹಾಕ್ಬಿಟ್ರೆ ನಿಮ್ಗೆ ಏನಾಗುತ್ತೆ, Of on ಮಾಡಕ್ ಏನೂ ಆಗಲ್ಲ.
Thank you.
ಅಕಸ್ಮಾತ್ ಇದು ಹಾಕೊಂಡು ಎಮರ್ಜೆನ್ಸಿ ಇಲ್ಲೇ ಆಫ್ ಮಾಡ್ಬಿಟ್ರೆ ಕ್ಲೋಸ್ ಆಯ್ತು. ಮತ್ತೆ ಸೇಫ್ಟಿ ಹೊರಗಡೆ ಸಿಲಿಂಡರ್ ಹೊರಗಡೆ ಇರುತ್ತೆ, ಏನು ಸಮಸ್ಯೆ ಆಗಲ್ಲ.